ಹಲೋ.
ಸರ್ ನಮಸ್ಕಾರ, ಅದು ಪ್ಲೇಟ್ ಪ್ರಿಂಟಿಂಗ್ ಮಿಷನ್ ಕಳಿಸಿಲ್ಲ, ಸೇಲ್ಗಿದೆಯಾ?
ಹಾಂ, ಸೇಲ್ ಇದೆ.
ಸರ್, ಎಷ್ಟು ದಿನ ಆಯ್ತು ನೀವು ತೊಗೊಂಬಿಟ್ಟು ಅದನ್ನು?
ಒಂದು ತಿಂಗಳಾಯ್ತು ಸರ್ ಅಷ್ಟೇ, ಹೊಸ ತಂದಿರೋದು.
ಸಬ್ಸಿಡಿ ಅಮೌಂಟ್ ಮೇಲೆ ತೊಗೊಂಡ್ರೆ ಫುಲ್ ಕ್ಯಾಶ್ ಸರ್ ಅದು?
Full cash.
Sir, ಎಲ್ಲಿ ತೊಗೊಂಡಿರೋದು ಅದು?
ಅದು ನಾವು ಡೆಲ್ಲಿಯಿಂದ ತರಿಸಿದ್ವಿ ನಮ್ಮ ಫ್ರೆಂಡು.
ಹಾಂ ಹಾಂ.
ಅದು ನಮ್ಮ ಮಾಡೋಕ್ಕಾಗಲ್ಲ ಅಂತ ಕೊಡ್ತೀವಿ.
ಅದ್ರ ಜೊತೆ ಏನು ಕೊಡ್ತಾರೆ ಇವಾಗ ಪ್ರೆಸೆಂಟು?
ಪ್ರೆಸೆಂಟು ಅದೇ ಮೆಟೀರಿಯಲ್ಸ್ ಏನೇನೈತೆ ಎಲ್ಲ ಕೊಡ್ತೀವಿ, ಅದರ ಜೊತೆಗೆ ಏನೇನು ಬಂದೈತೆ ಎಲ್ಲ.
ಅದು ಬಿಲ್ಲು ವ್ಯಾರಂಟಿ ಎಲ್ಲ ಕೊಟ್ಟಿದ್ದಾರೆ ಸರ್ ಅದರದ್ದೆಲ್ಲ?
ಬಿಲ್ ಏನು ಕೊಟ್ಟಿಲ್ಲ ಅದು.
ಹ್ಞೂ.
ಅದು ಹಂಗೆ ತಂದಿದ್ದು.
ಮತ್ತು ವ್ಯಾರಂಟಿ ಹೆಂಗೆ ಅದಕ್ಕೆ, ವ್ಯಾರಂಟಿ ಗ್ಯಾರಂಟಿ?
ವ್ಯಾರಂಟಿ ಏನಿಲ್ಲ, ಅದು ಏನು ಪ್ರಾಬ್ಲಮ್ ಬರಲ್ಲ ಅದು.
ಮೋಟ್ರ್ ಏನಾದ್ರು ಪ್ರಾಬ್ಲಮ್ ಬಂದರೆ ಮತ್ತೆ ರಿಪೇರಿ ಎಲ್ಲಿ ಮಾಡಿಸ್ಬೇಕು?
ರಿಪೇರಿ ಎಲ್ಲೇ ಲೋಕಲ್ ಬಂದ್ರೆ ಮಾಡ್ಕೊ.
ಅದರಲ್ಲಿ ಪ್ಲೇಟ್ ಎಷ್ಟು ಪ್ರಿಂಟ್ ಮಾಡ್ಬೋದು ಒನ್ ಅವರಿಗೆ?
ಒನ್ ಅವರಿಗೆ ಏಳು ಒಂದು ಒನ್ ಅವರಿಗೆ ಒಂದ್ ಸಾವಿರ. ದಿನಕ್ಕೆ ಎಂಟು ಸಾವಿರ ಮಾಡ್ಬೋದು.
ಸಾವಿರ ಪ್ರಿಂಟ್ ಮಾಡ್ಬೋದಾ?
ಹಾ, ಎಂಟು ಸಾವಿರ ಮಾಡ್ಬೋದು ದಿನಕ್ಕೆ.
ಹ್ಞೂ, ಕರೆಂಟ್ ಚಾರ್ಜ್ ಎಷ್ಟು ಬರುತ್ತೆ ಅದಕ್ಕೆ?
ಕರೆಂಟ್ ಚಾರ್ಜ್ ಅದೇ ನಾರ್ಮಲ್ ಚಾರ್ಜ್ ಅದೇ, ಅದೇನು ಕಮರ್ಷಿಯಲ್ ಬರಲ್ಲ ಅದು.
ಹೌದಾ? ಹ್ಞೂ, ಒಂದೇ ಇರೋದು ಇವಾಗ ಪೀಸ್ ಅದನ್ನು ಎರಡು ಇದೆಯಾ?
ಏನು ಒಂದೇ ಒಂದೇ ಡೈ.
ಹ್ಞೂ ಸರ್, ಎಲ್ಲಿ ಲೊಕೇಶನ್ ಇರೋದು?
ಒಂದೇ ಆಟೋಮೆಟಿಕ್ ಎಲ್ಲ ಅದು.
ಸರ್, ಎಲ್ಲಿ ಲೊಕೇಶನ್ ಇರೋದು?
ಹೊಸದುರ್ಗ, ಚಿತ್ರದುರ್ಗ ಡಿಸ್ಟಿಕ್, ಹೊಸದುರ್ಗ.
ಹ್ಞೂ ಸರ್, ಏನು ಕೋಟ್ ಮಾಡ್ತೀರಿ ಅದ್ರ ರೇಟು?
ಅದು ಒಂದು ಇಪ್ಪತ್ತು ಹೇಳ್ತೀವಿ.
ಸರ್, ಫೈನಲ್ ಅಂದ್ರೆ ಲೇಟ್ ಆಗ್ಬೋದು?
ಒಂದು ಒಂದು ಹತ್ತು, ಒಂದು ಹತ್ತು ಬಂದ್ರೆ ಬಿಡ್ತೀವಿ.
ಸರ್, ಅದು ಏನ್ರಲ್ಲಿ ಹಾಕೊಂಡು ಹೋದ್ರಿ ಈಗ ಯಾರನ್ನ ತೊಗೊಳಕ್ಕೆ ಬಂದರೆ ಆಟೋದಲ್ಲಿ ಈ ಥರ ತೊಗೊಂಬರ್ಬೋದಾ?
ನಮ್ದೇ ಗಾಡಿ ಐತೆ, ಬೇಕಾದ್ರೆ ಇಲ್ಲಿ ನಮ್ದೇ ಗಾಡಿ ಐತೆ, ಬೇಕಾದ್ರೆ ಕಳಿಸ್ತೀವಿ ಅಲ್ಲಿಗೆ.
ಹ್ಞೂ ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀನಿ. N B N Kannada YouTube channel ಬಂದು ಅದನ್ನ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರಿ.
ಹಾ, ನೆಗೆಶ್ವರ.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ, ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.